ಪ್ರಸ್ತಾವನೆ ಹೀಗಿದೆ ಮಾನ್ಯ ಸದಸ್ಯರುಗಳಾದ ದೊಡ್ಡಣ್ಣ ಗೌಡ ಪಾಟೀಲ್

ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಂಟು ಉಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿರುವ ಕರ್ನಾಟಕ ವಿಧಾನಸಭೆಯ ನಡವಳಿಕೆ ಮುನ್ನೂರ ಮೇರೆಗೆ ತಕ್ಷಣ ಜಾರಿಗೆ ಬರುವಂತೆ ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಯಲು ಅಮಾನತ್ತು ಮಾಡಬೇಕು ಪ್ರಸ್ತಾವ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು ಇಲ್ಲ ಎಂದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ ವಿಶೇಷವಾದ ಮನವಿ ಮಾನ್ಯ ಸದಸ್ಯರಾದಂತಹ ದೊಡ್ಡನಗ ಪಾಟೇಲ್ ಎಸ್ ಆರ್ ಪಟೇಲ್

عبدالرحيم <laughs disappointment>